ನನ್ನ M B history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆತ್ಮೀಯ ಸ್ನೇಹಿತರೆ, ಕೋಟೆನಾಡು ಚಿತ್ರದುರ್ಗ ತನ್ನದೇ ಆದ ಹಿರಿಮೆ ಗರಿಮೆಯನ್ನು ಹೊಂದಿರುವ ತಾಣ. ಐತಿಹಾಸಿಕವಾಗಿ ಚಿತ್ರದುರ್ಗಕ್ಕೆ ತನ್ನದೇ ಆದ ಮಹತ್ವವಿದೆ. ಇಂತಹ ಕೋಟೆಯ ನಾಡಿನಲ್ಲೊಂದು ಅದ್ಭುತ ಗುಹೆ ಇದೆ. ನಮ್ಮ ಭವ್ಯ ಇತಿಹಾಸಕ್ಕೆ ಸಾಕ್ಷಿ ಈ ಗುಹೆ. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಭೇಟಿ ನೀಡುವ ಜನರು ಈ ಅದ್ಭುತ ಗುಹೆಯನ್ನು ಕಣ್ತುಂಬಿಕೊಳ್ಳುತ್ತಾರೆ. ಪ್ರವಾಸಕ್ಕೆ ಇದು ಸೂಕ್ತವಾದ ಜಾಗ.
ಹಾಡಿತೆ ಸರಸಮಯ ಪ್ರತಿ ಸಮಯ.
ಅಂತಹ ಗುಹೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ತಮಗೆ ಒದಗಿಸುವಂಥ ಚಿಕ್ಕ ಪ್ರಯತ್ನವನ್ನು ಮಾಡುತ್ತೇನೆ.
ನಿನ್ನೆ ಮೊನ್ನೆವರೆಗೂ ನಾ ಸೊನ್ನೆಯಾಗಿ ಇದ್ದೆನಾ, ನಿನ್ನ ಕಂಡು ಮರೆತೆ ನನ್ನೆನಾ. ಜನುಮ ಜನುಮದಿಂದಲೂ ನಂಟು ಉಂಟು ನಮ್ಮಲ್ಲಿ, ಎಂತ ಚಂದ ಇಂಥ ಬಂಧನ.
ಚಂದ್ರವಳ್ಳಿ ಗುಹೆ ಕೋಟೆನಾಡು ಚಿತ್ರದುರ್ಗದ ಮಡಲಿನಲ್ಲಿದೆ ಒಂದು ಅಪೂರ್ವ ಗುಹೆ, ಅದೇ ಚಂದ್ರವಳ್ಳಿ ಗುಹೆ. ಚಿತ್ರದುರ್ಗದಲ್ಲಿರುವ ಪುರಾತತ್ವ ಸ್ಥಳವಿದು. ಚಿತ್ರದುರ್ಗ ಕಿರಬನಕಲ್ಲು ಮತ್ತು ಚೋಳಗುಡ್ಡ ಎಂಬ ಮೂರು ಬೆಟ್ಟಗಳಿಂದ ಈ ಕಣಿವೆ ರೂಪುಗೊಂಡಿದೆ. ಈ ಕಣಿವೆಯ ಅರ್ಧ ಭಾಗ ಚಂದ್ರಾಕೃತಿಯಲ್ಲಿದೆ. ನೂತನ ಶಿಲಾಯುಗ, ಶಾತವಾಹನ ಮತ್ತು ಕದಂಬರ ಕಾಲದ ಅವಶೇಷಗಳು ಇಲ್ಲಿ ದೊರಕಿವೆ. ಇದರೊಂದಿಗೆ ಶಾತವಾಹನರಿಗೆ ಸೇರಿದ ಸೀಸದ ನಾಣ್ಯಗಳು, ರೋಮನ್ ಬೆಳ್ಳಿ ನಾಣ್ಯಗಳು ಮತ್ತು ಚಿನ್ನ ಹಾಗೂ ತಾಮ್ರದ ಆಭರಣಗಳು ಇಲ್ಲಿ ಪತ್ತೆಯಾಗಿವೆ. ಈ ಪ್ರದೇಶದಲ್ಲಿ ನೂತನ ಶಿಲಾಯುಗ ಕಾಲದ ಚಕ್ರ, ಗೋಳಾಕಾರದ ಮಣಿಗಳು, ಕಪ್ಪು ಮತ್ತು ಕೆಂಪು ಬಣ್ಣದ ವಸ್ತುಗಳು, ಕಬ್ಬಿಣದ ಸಾಮಗ್ರಿಗಳು ಈ ಕಣಿವೆಯಲ್ಲಿ ಸಿಕ್ಕಿದ್ದಾಗಿ ಇಲ್ಲಿರುವ ಮಾಹಿತಿ ಫಲಕದಲ್ಲಿ ಉಲ್ಲೇಖವಾಗಿದೆ. ಚಿತ್ರದುರ್ಗದ ಕೋಟೆಯ ಬೆಟ್ಟದ ಪಶ್ಚಿಮ ಭಾಗಕ್ಕಿರುವ ಚಂದ್ರವಳ್ಳಿ ಈ ಗುಹೆ ನಮ್ಮನ್ನು ಗತ ಇತಿಹಾಸದ ದಿನಗಳತ್ತ ಕರೆದೊಯ್ಯುತ್ತದೆ. ಚಿತ್ರದುರ್ಗದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಈ ಗುಹೆಯನ್ನು ಕಾಣಬಹುದು.
ಚಂದ್ರವಳ್ಳಿಯನ್ನು ಈ ಹಿಂದೆ ಚಂದನವನತಿ ಎಂದು ಕರೆಯಲಾಗುತ್ತಿತ್ತು. ಉತ್ಖನನದ ವೇಳೆ ಇಲ್ಲಿ ಸಿಕ್ಕ ಸಾಕಷ್ಟು ಅಪರೂಪದ ವಸ್ತುಗಳು ನಮ್ಮ ಸಾಂಸ್ಕೃತಿಕ ಸಿರಿವಂತಿಕೆಗೆ, ಪರಂಪರೆಗೂ ಸಾಕ್ಷಿಯಾಗಿದೆ. ಈ ಚಂದ್ರವಳ್ಳಿ ಗುಹೆ ಸುಮಾರು ಎಂಬತ್ತು ಅಡಿ ಆಳ ಇದೆ ಎನ್ನಲಾಗಿದೆ. ಕರುನಾಡಿನ ಸಾಮ್ರಾಜ್ಯವನ್ನು ಕಟ್ಟಿದ ಮಯೂರನ ಕಾಲದ ಶಾಸನವೊಂದು ಹುಲೆಗೊಂದಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದ ಬಂಡೆಯಲ್ಲಿ ನಾವು ಕಾಣಬಹುದು. ಇದು ಚಂದ್ರವಳ್ಳಿಯಲ್ಲಿರುವ ಅದ್ಭುತ ಗುಹೆ. ಪಂಚಲಿಂಗೇಶ್ವರ ದೇವಸ್ಥಾನ ಕೂಡ ಇಲ್ಲೇ ಪಕ್ಕದಲ್ಲೇ ಇದೆ. ಮೊದಲು ನಂದಿದ್ವಾರದ ಮೂಲಕ ಈ ಗುಹೆಯನ್ನು ಪ್ರವೇಶ ಮಾಡಬೇಕು. ಹೀಗೆ ಕತ್ತಲ ದಾರಿಯಲ್ಲಿ ಒಂದಿಷ್ಟು ದೂರ ಸಾಗಿದಾಗ ಸಿಗುತ್ತದೆ ಗಜದ್ವಾರ. ಈ ಗಜದ್ವಾರವನ್ನು ದಾಟಿ ಮುನ್ನಡೆದರೆ ಅಂಕಲಿ ಮಠ ಚಂದ್ರವಳ್ಳಿ ಗುಹೆ ಕಾಣಸಿಗುತ್ತದೆ. ಇದರ ನಡುವೆ ನಮಗೆ ಗುಹೆಯ ಸಾಕಷ್ಟು ಅದ್ಭುತಗಳು ಕಾಣಸಿಗುತ್ತವೆ. ನಮ್ಮ ಪೂರ್ವಜರ ಅದ್ಭುತ ನಿರ್ಮಿತಿಗಳಲ್ಲಿ ಈ ಬಲಿಷ್ಠ ಗುಹೆ ಕೂಡ ಒಂದು. ಇಲ್ಲಿನ ಭದ್ರತಾ ಜಾಣ್ಮೆ ಕೂಡ ಗಮನ ಸೆಳೆಯುತ್ತದೆ. ಶತ್ರುಗಳ ಮೇಲೆ ನಿಗಾ ಇಡಲು ಇಲ್ಲಿ ಸಾಕಷ್ಟು ವ್ಯವಸ್ಥೆ ಮಾಡಿರುವುದನ್ನು ನಾವು ಗಮನಿಸಬಹುದು. ಇಲ್ಲಿ ಸಾಗುವಾಗ ಹೊಸ ಲೋಕದಲ್ಲಿ ವಿಹರಿಸಿದ ಅನುಭವವಾಗುವುದಂತೂ ನಿಜವಾಗಲೂ ಸತ್ಯವಾದಂಥ ವಿಚಾರವಾಗಿದೆ. ಗುಹೆ ಒಳಗಿನ ತಂಪು ಕೂಡ ಹಿತ ನೀಡುತ್ತದೆ.
को मना मानत रे पिया को मना मानत नाही रे पिया।
ರಾಜರು ಕುಳಿತು ಗುಪ್ತ ಸಮಾಲೋಚನೆ ಮಾಡುತ್ತಿದ್ದ ಜಾಗ, ಶತ್ರುಗಳ ಚಲನವಲನಗಳನ್ನು ಗಮನಿಸುತ್ತಿದ್ದ ವ್ಯವಸ್ಥೆ, ರಾಜರ ಸುರಕ್ಷತೆಗಾಗಿ ಇದ್ದ ರಹಸ್ಯ ಕೋಣೆಗಳು ಎಲ್ಲವೂ ಇಲ್ಲಿ ಸುಂದರ.
Edwin Channel.
ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಬೇಕು ಎನ್ನುವವರಿಗೆ, ಅದ್ಭುತ ಜಾಗದಲ್ಲಿ ಕಾಲ ಕಳೆಯಬೇಕು ಎನ್ನುವವರಿಗೆ ಇದೊಂದು ಅದ್ಭುತ ತಾಣವೂ ಹೌದು.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ ಮುಂಜಾನೆ ಮಂಜು ಹಸಿರ.
ಸ್ನೇಹಿತರೆ, ಇಲ್ಲಿ ಕಾಣುವುದು ಚಂದ್ರವಳ್ಳಿ ಕೆರೆ. ಅದ್ಭುತವಾದಂಥ ಒಂದು ಪ್ರದೇಶವಾಗಿದ್ದು ಎಲ್ಲಿ ನೋಡಿದರೂ ಕೂಡ ನೀರಿನಿಂದ ಆವೃತವಾಗಿರ್ತಕ್ಕಂಥ ಪ್ರದೇಶ. ಈ ಸಂಜೆಯ ಸಮಯ ಇಲ್ಲಿ ಈ ಪ್ರದೇಶದಲ್ಲಿ ನಿಂತುಕೊಂಡು ಇಡೀ ಒಂದು ಪ್ರದೇಶವನ್ನು ನಾವು ವೀಕ್ಷಣೆ ಮಾಡುತ್ತಿರುವಾಗ ಮನಸ್ಸಿಗೆ ಏನೋ ಒಂದು ಆಹ್ಲಾದಕರವಾದಂಥ ಸಂತೋಷವನ್ನು ಉಂಟು ಮಾಡಿದ್ದು ನಿಜಕ್ಕೂ ಅದ್ಭುತವಾದಂಥ ಸ್ಥಳವಾಗಿದೆ. ನೀವು ಕೂಡ ಸಾಧ್ಯವಾದರೆ ಈ ಪ್ರದೇಶಕ್ಕೆ ಒಂದು ಬಾರಿ ಭೇಟಿ ನೀಡಿ ಇಲ್ಲಿರುವಂಥ ಗುಹೆ ಹಾಗೂ ಕೆರೆಗಳನ್ನು ವೀಕ್ಷಣೆ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ
ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ
ಮುಂದಿನ ನಮ್ಮ ಪ್ರಯಾಣವನ್ನು ಲೇಪಾಕ್ಷಿ ಕಡೆಗೆ ಬೆಳೆಸ್ತಾ ಇದ್ದೀವಿ. ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವ ಲೇಪಾಕ್ಷಿ ಪ್ರದೇಶ ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ನಿರ್ಮಾಣವಾದಂಥ ಅದ್ಭುತವಾದಂಥ ಒಂದು ಕಲಾ ಶೈಲಿಯನ್ನು ಹೊಂದಿರುವ ಪ್ರದೇಶವಾಗಿದೆ. ಬನ್ನಿ, ಆ ಪ್ರದೇಶಕ್ಕೆ ಪ್ರಯಾಣ ಮಾಡುತ್ತಾ ಅಲ್ಲಿರುವ ಹಲವಾರು ವಿಚಾರಗಳ ಕುರಿತು ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ, ಸಮಹೋಲಿಕೆ ಅದುವೇ ಮನಮೋಹಕ. ತಂಪಾದ ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನೂ ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು, ಅದಕ್ಕೆ ಕಾರಣ ಯಾರು? ಜಗವೇ ಸೌಂದರ್ಯದ ಸಾಗರ ಏನೋ ಬಯಸಿದೆ ಈ ಹೃದಯ, ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ, ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು, ಕೈ ಜಾರಿ ಶುರುವಾಗಿದೆ ಹೊಸ ಪಯಣ, ನನ್ನಲ್ಲಿ ಇಂದು ಮಗುವಂತೆ ಮನಸೋತಿದೆ.